ಕೇಂದ್ರ ಸರ್ಕಾರ ರಾಗಿಗೆ ಬೆಂಬಲ ಬೆಲೆ ನಿಗದಿ ಮಾಡಿರುವುದರಿಂದ ಕೋಲಾರ ಜಿಲ್ಲೆಯಾದ್ಯಂತ ತೆರೆಯಲಾಗಿರುವ ಖರೀದಿ ಕೇಂದ್ರಗಳಲ್ಲಿ ರೈತರು ತಾವು ಬೆಳೆದ ರಾಗಿಯ ಮಾರಾಟಕ್ಕಾಗಿ ಆಗಮಿಸುತ್ತಿದ್ದಾರೆ. ಖರೀದಿಗಳಿಂದ ರೈತರಿಗೆ ಅನುಕೂಲವಾಗಿದ್ದು, ನ್ಯಾಯಯುತ ಬೆಲೆಯೂ ಲಭಿಸುತ್ತಿದೆ.
ಇಪ್ಪತ್ತು ಮೂಟೆ ರಾಗಿ ಆಗಿದೆ. ಹತ್ತು
ದೂರದರ್ಶನದೊಂದಿಗೆ ರೈತ ಗೋಪಾಲ, ಇಪ್ಪತ್ತು ಮೂಟೆ ರಾಗಿಯನ್ನು ಬೆಳೆದಿದ್ದು, ಅದರಲ್ಲಿ ಹತ್ತು ಮೂಟೆಗಳನ್ನು ಬಳಕೆಗೆ ಇಟ್ಟುಕೊಂಡು ಉಳಿದ ರಾಗಿಯನ್ನು ಮಾರಾಟ ಮಾಡುತ್ತಿರುವುದಾಗಿ ತಿಳಿಸಿದ್ದಾರೆ.
ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಈಗ ಇಲ್ಲಿಗೆ ಬಂದಿದ್ದೀವಿ, ಆಧಾರ್ ಕಾರ್ಡ್ ಕೊಡ್ತೀವಿ, ಅದ್ರ ಮೇಲೆ F I D number F I D ತೊಗೊಂಡು ಅದ್ರ ಮೇಲೆ ನಂಬರ್ ಕೊಡ್ತಾರೆ. ಇಂಥ ಡೇಟಿಗೆ ಬರಬೇಕು ಅಂತ ಹೇಳ್ತಾರೆ. ಆ ಡೇಟಿಗೆ ಬಂದು ನಾವು ರಾಗಿ ಹಾಕ್ತೀವಿ. ಮತ್ತು ಒನ್ ಮಂತಲ್ಲಿ, ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ನಮ್ಗೆ ಅಮೌಂಟ್ ಬರುತ್ತೆ.
ಮತ್ತೋರ್ವ ರೈತ ರಮೇಶ್, ಉತ್ತಮ ಮಳೆಯಿಂದಾಗಿ ರಾಗಿ ಫಸಲು ಬಂದಿದ್ದು, ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನೇರವಾಗಿ ಖರೀದಿ ಕೇಂದ್ರಕ್ಕೆ ಬಂದು ಮಾರಾಟ ಮಾಡುತ್ತಿರುವುದಾಗಿ ತಿಳಿಸಿದರು.
ಬರುತ್ತೆ. ಬಂದರೆ ಯಾವುದಕ್ಕೋ ಒಂದಕ್ಕೆ ರೈತರಿಗೆ ಉಪಯೋಗ ಆಗ್ತದೆ. ನಾವು ಹಳ್ಳಿಯಲ್ಲಿ ರಾಗಿ ಕೊಟ್ಟಾಗ ಅಲ್ಲಿ ರೇಟು ಎರಡು ಸಾವಿರ, ಮೂರು ಸಾವಿರ, ನಾವು ಎರಡೂವರೆ ಸಾವಿರ ಅಂತ ಕೇಳ್ತಾರೆ. ಆದರೆ ಇಲ್ಲಿ ಒಳ್ಳೆ ರೇಟ್ ಕೊಡ್ತಾ ಇದ್ದಾರೆ. ನಮ್ಮ ಗೌರ್ಮೆಂಟಿಂದ ಒಳ್ಳೆ ಬೆನಿಫಿಟ್ ಇದೆ. ಈಗ ಒಂದೇ ಮಗದಲ್ಲಿ ದುಡ್ಡು ಬರುತ್ತೆ. ಅದರಿಂದ ನಮಗೆ ಯಾವುದಕ್ಕೋ ಒಂದಕ್ಕೆ ಅನುಕೂಲ ಆಗ್ತದೆ.
ಅವರೇ ನೋಂದಣಿಯನ್ನು ಮಾಡಿಕೊಡ್ತಾರೆ.
ರಾಗಿ ಖರೀದಿ ಕೇಂದ್ರದ ಸಿಬ್ಬಂದಿ ಆನಂದ, ರಾಗಿ ಖರೀದಿ ಕೇಂದ್ರದಲ್ಲಿ ಬಯೋಮೆಟ್ರಿಕ್ ಅಳವಡಿಸಿರುವುದರಿಂದ ರೈತರ ಖಾತೆಗಳಿಗೆ ನೇರ ಹಣ ವರ್ಗಾವಣೆ ಮಾಡಲಾಗುವುದು. ಇದರಿಂದ ಪಾರದರ್ಶಕತೆ ಕಾಪಾಡಲು ಸಾಧ್ಯ ಎಂದು ತಿಳಿಸಿದರು.
ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ನೇರವಾಗಿ ತಂದು ನಮಗೆ ರಾಗಿಯನ್ನು ಅರ್ಪಿಸ್ತಾರೆ. ಮತ್ತೆ ಅವರಿಗೆ ನೇರವಾಗಿ ಅವರ ಅಕೌಂಟ್ಗೆ ಏನವರು ಎಷ್ಟು ರಾಗಿ ಪ್ರಮಾಣವನ್ನು ಕೊಟ್ಟಿರ್ತಾರೋ ಅದಕ್ಕೆ ಸರ್ಕಾರ ನಿಗದಿ ಮಾಡಿರ್ತಕ್ಕಂತಹ ಒಂದು ಕ್ವಿಂಟಾಲ್ಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ತರ ನೇರವಾಗಿ ಅವರ ಅಕೌಂಟ್ಗೆ ವರ್ಗಾವಣೆ ಆಗ್ತಿದೆ.
ರಿಜಿಸ್ಟ್ರೇಷನ್ ಆದ್ಮೇಲೆ ನಮಗೆ ಜನ
ಜಿಲ್ಲಾ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ವ್ಯವಸ್ಥಾಪಕ ಪ್ರಸಾದ್, ಪ್ರತಿ ಕ್ವಿಂಟಾಲ್ಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಬೆಂಬಲ ಬೆಲೆ ನಿಗದಿ ಮಾಡಿರುವುದರಿಂದ ರೈತರು ನೇರವಾಗಿ ಖರೀದಿ ಕೇಂದ್ರಕ್ಕೆ ಬಂದು ಮಾರಾಟ ಮಾಡುತ್ತಿದ್ದಾರೆ ಎಂದು ಹೇಳಿದರು.
ಗರಿಷ್ಠ ಪ್ರಮಾಣ ಐವತ್ತು ಕ್ವಿಂಟಾಲ್ವರೆಗೂ ಕೂಡ ಒಬ್ಬ ರೈತ ಕೊಡೋದಕ್ಕೆ ಅವಕಾಶ ಇರುತ್ತೆ. ಈ ವರ್ಷ ಅವರಿಗೆ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತಾರು ರೂಪಾಯಿ ಏನ್ ಕೇಂದ್ರ ಸರ್ಕಾರ ನಿಗದಿಪಡಿಸಿದೆ, ನಮಗೆ ಒಂದು ಲಕ್ಷ ನಲವತ್ತೇಳುವರೆ ಸಾವಿರ ರಾಗಿ ಇವತ್ತಿನವರೆಗೂ ರಿಜಿಸ್ಟ್ರೇಷನ್ ಆಗಿರುತ್ತೆ. ಒಟ್ಟು ಏಳು ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೈತರು ರಿಜಿಸ್ಟ್ರೇಷನ್ ಮಾಡಿರ್ತಾರೆ.